ನಮಸ್ಕಾರ ವೀಕ್ಷಕರೇ, Tech in Agriculture ಚಾನೆಲ್ಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ಈ ವರ್ಷ ಅಂದರೆ 2025ರಲ್ಲಿ ವಿವಿಧ ಗೊಬ್ಬರಗಳ MRP ಅಂದರೆ Maximum Retail Price ಬಗ್ಗೆ ತಿಳಿಸ್ತೀವಿ. ಈ ರೇಟ್ಗಳು ಒಂದು ಬ್ಯಾಗ್ ಅಂದರೆ 50 ಕೆಜಿ ಗೊಬ್ಬರದ್ದಾಗಿರುತ್ತೆ. ಮೊದಲಿಗೆ ಮ್ಯೂರೇಟ್ ಆಫ್ potash MOP ಗೊಬ್ಬರ, ಇದನ್ನು 12 ಕಂಪನಿಗಳು ಮಾರ್ಕೆಟ್ ಮಾಡ್ತಾ ಇದ್ದಾವೆ. 50 ಕೆಜಿ MOP ಬ್ಯಾಗ್ನ ಪ್ರೈಸ್ ರೇಂಜ್ ಬಂದ್ಬಿಟ್ಟು 1525 ರೂಗಳಿಂದ 1625 ರೂಗಳು. DAP di ammonium phosphate ಗೊಬ್ಬರ, ಇದನ್ನು 12 ಕಂಪನಿಗಳು ಮಾರ್ಕೆಟ್ ಮಾಡ್ತಾ ಇದ್ದಾರೆ. 50 ಕೆಜಿ DAP ಬ್ಯಾಗ್ನ MRP price ಬಂದ್ಬಿಟ್ಟು 1350 ರೂಗಳು. 20-20-0-13 ಗೊಬ್ಬರ, ಇದನ್ನು 10 ಕಂಪನಿಗಳು ಮಾರ್ಕೆಟ್ ಮಾಡ್ತಾ ಇದ್ದಾರೆ. 50 ಕೆಜಿ ಬ್ಯಾಗ್ನ ಬೆಲೆ 1300 ರೂಗಳಿಂದ 1400 ರೂಗಳು. 10-26-26 ಗೊಬ್ಬರ, ಇದನ್ನು 8 ಕಂಪನಿಗಳು ಮಾರ್ಕೆಟ್ ಮಾಡ್ತಾ ಇದ್ದಾರೆ. 50 ಕೆಜಿ ಬ್ಯಾಗ್ನ ಪ್ರೈಸ್ ರೇಂಜ್ ಬಂದ್ಬಿಟ್ಟು 1700ರಿಂದ 1800 ರೂಗಳು. 16-20-0-13 ಗೊಬ್ಬರ, ಇದನ್ನು 2 ಕಂಪ್ನಿಗಳು ಮಾರ್ಕೆಟ್ ಮಾಡ್ತಾ ಇದ್ದಾರೆ. 50 ಕೆಜಿ ಬ್ಯಾಗ್ನ ಬೆಲೆ 1200 ರೂಗಳಿಂದ 1250 ರೂಗಳು. 14-35-14 ಗೊಬ್ಬರ, ಇದನ್ನು 2 ಕಂಪನಿಗಳು ಮಾರ್ಕೆಟ್ ಮಾಡ್ತಾ ಇದ್ದಾರೆ. 50 ಕೆಜಿ ಬ್ಯಾಗ್ನ ಬೆಲೆ ಬಂದ್ಬಿಟ್ಟು 1800 ರೂಗಳು. 12-32-16 ಗೊಬ್ಬರ, ಇದನ್ನು 3 ಕಂಪ್ನಿಗಳು ಮಾರ್ಕೆಟ್ ಮಾಡ್ತಾ ಇದ್ದಾರೆ. 50 ಕೆಜಿ ಬ್ಯಾಗ್ನ ಬೆಲೆ 1700 ರೂರಿಂದ 1800 ರೂಗಳು. ಹಾಗೆ ಮುಂದಿನ ಗೊಬ್ಬರ ಬಂದ್ಬಿಟ್ಟು 28-28-0 ಗೊಬ್ಬರ, ಇದನ್ನು 3 ಕಂಪ್ನಿಗಳು ಮಾರ್ಕೆಟ್ ಮಾಡ್ತಾ ಇದ್ದಾರೆ. 50 ಕೆಜಿ ಬ್ಯಾಗ್ನ ಪ್ರೈಸ್ ರೇಂಜ್ ಬಂದ್ಬಿಟ್ಟು 1500ರಿಂದ 1720 ರೂಗಳು. ಅಮೋನಿಯಂ ಸಲ್ಫೇಟ್ ಗೊಬ್ಬರ, ಇದನ್ನು 2 ಕಂಪ್ನಿಗಳು ಮಾರ್ಕೆಟ್ ಮಾಡ್ತಾ ಇದ್ದಾರೆ. 50 ಕೆಜಿ ಬ್ಯಾಗ್ನ ಬೆಲೆ 950ರಿಂದ 985 ರೂಗಳು. 15-15-15 ಗೊಬ್ಬರ, 50 ಕೆಜಿಯ ಬೆಲೆ 1250ರಿಂದ 1650 ರೂಗಳು. 15-15-15-9 ಗೊಬ್ಬರ, 50 ಕೆಜಿ ಬ್ಯಾಗ್ ಬೆಲೆ 1450ರಿಂದ 1470 ರೂಗಳು. 19-19-19 ಗೊಬ್ಬರದ 50 ಕೆಜಿ ಚೀಲಕ್ಕೆ ಬೆಲೆ 1800 ರೂಗಳು. ಸಿಂಗಲ್ ಸೂಪರ್ ಫಾಸ್ಫೇಟ್ ಅಂದರೆ SSP powder ಫಾರ್ಮಲ್ಲಿರುತ್ತೆ. ಇದರ ಬೆಲೆ ಬಂದ್ಬಿಟ್ಟು 575ರಿಂದ 650 ರೂಗಳು. SSP ಇದು ಗ್ರಾನ್ಯುಲರ್ ಅಂದರೆ ಹರಳು ಗೊಬ್ಬರದ ರೂಪದಲ್ಲಿರುತ್ತೆ. ಇದರ ಪ್ರೈಸ್ ಬಂದ್ಬಿಟ್ಟು 50 ಕೆಜಿ ಬ್ಯಾಗ್ಗೆ 615ರಿಂದ 700 ರೂಗಳು. 24-24-0 ಗೊಬ್ಬರ 50 ಕೆಜಿಗೆ 1500ರಿಂದ 1850 ರೂಗಳು. 14-28-0 ಗೊಬ್ಬರಕ್ಕೆ 1700 ರೂಗಳು.
24 24 08 ಗೊಬ್ಬರದ 50 ಕೆಜಿಗೆ 1700 ರೂಗಳು. 16 16 16 ಗೊಬ್ಬರದ 50 ಕೆಜಿ ಬ್ಯಾಗ್ಗೆ 1475 ರೂಗಳು. 20 20 0 ಗೊಬ್ಬರಕ್ಕೆ 1400 ರೂಗಳು. 14 28 14 ಗೊಬ್ಬರದ 50 ಕೆಜಿ ಬ್ಯಾಗ್ಗೆ 1795 ರೂಗಳು. MAP ಗೊಬ್ಬರದ 50 ಕೆಜಿ ಬ್ಯಾಗ್ಗೆ 1470 ರೂಗಳು. ಟ್ರಿಪಲ್ ಸೂಪರ್ ಫಾಸ್ಫೇಟ್ TSP ಗೊಬ್ಬರದ 50 ಕೆಜಿ ಬ್ಯಾಗ್ಗೆ 1300 ರೂಗಳು. Neem coated urea ಗೊಬ್ಬರದ 45 ಕೆಜಿ ಬ್ಯಾಗ್ಗೆ 266 ರೂಗಳು. Magnesium, sulphur, zinc, boron fortified NPK 11 30 14 ಗೊಬ್ಬರದ 40 ಕೆಜಿ ಬ್ಯಾಗ್ಗೆ 1800 ರೂಗಳು. ಮೈಕ್ರೋ ನ್ಯೂಟ್ರಿಯೆಂಟ್ ಫಾರ್ಟಿಫೈಡ್ 9 24 24 ಗೊಬ್ಬರದ 40 ಕೆಜಿ ಬ್ಯಾಗ್ಗೆ 1900 ರೂಗಳು. ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.